ಬಿಗ್ ಬಾಸ್ ಸೀಸನ್ ಹನ್ನೊಂದರ ಕಂಟೆಸ್ಟೆಂಟ್ಸ್ ಆದಂತಹ ಭವ್ಯ ಗೌಡರು ಅವರು ಮತ್ತು ತ್ರಿವಿಕ್ರಮ್ ನಡುವೆ ಏನಿದೆ, ಅದೇ ರೀತಿ ದಿವ್ಯಾ ಗೌಡ ಅವರ ಮ್ಯಾರೇಜ್ ಬಗ್ಗೆಯೂ ಕೂಡ ಮಾತಾಡಿದ್ದಾರೆ. ಏನೆಲ್ಲ ಮಾತಾಡಿದ್ದಾರೆ ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಬಿಗ್ ಬಾಸ್ ಸೀಸನ್ ಹನ್ನೊಂದು ನೂರ ಇಪ್ಪತ್ತು ದಿನಗಳಿಗೆ ತೆರೆ ಬಿದ್ದು ಈಗಾಗಲೇ ಎರಡು ಮೂರು ದಿನಗಳು ಕಳೆದಿದೆ ಅಂತ ಹೇಳ್ಬೋದು. ಇದರ ಬೆನ್ನಲ್ಲೇ ಟಾಪ್ ಸಿಕ್ಸ್ ಕಂಟೆಸ್ಟೆಂಟ್ಸು ಎಲ್ಲ ರೀತಿಯ ಸೋಷಿಯಲ್ ಮೀಡಿಯಾ ಆಗಿರಲಿ, ಅದೇ ರೀತಿ ಮಾಧ್ಯಮಗಳಿಗೆ ಇಂಟರ್ವ್ಯೂಗಳನ್ನು ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ದಿನದಿಂದ ದಿನಕ್ಕೆ ಮಾಧ್ಯಮಗಳು ಕೂಡ ಬಹಳಷ್ಟು ಜನರ ಇಂಟರ್ವ್ಯೂನು ಕೂಡ ಮಾಡ್ತಾ ಇದ್ದಾರೆ. ಇದರಲ್ಲಿ ಟಾಪ್ ಸಿಕ್ಸ್ ಅಂದರೆ ಸಿಕ್ಸಲ್ಲಿ ಎಲಿಮಿನೇಟ್ ಆದಂತಹ ಭವ್ಯ ಗೌಡರಿಗೂ ಕೂಡ ಹಲವಾರು ಕ್ವಶನ್ಗಳನ್ನು ಕೇಳಿಬರುತ್ತೆ. ಭವ್ಯ ಗೌಡರು ಅಂದ ತಕ್ಷಣ ಕೆಲವೊಂದು ಪ್ರಶ್ನೆಗಳು ಮಾಧ್ಯಮದವರಿಗಾಗಿರಲಿ ಎಲ್ಲ ಜನಗಳಿಗೂ ಕೂಡ ತಲೆಯಲ್ಲಿ ಬರೋದು, ನೀವು ನಿಜವಾಗ್ಲೂ ತ್ರಿವಿಕ್ರಮ್ ಜೊತೆಗೆ ಲವ್ವಲ್ಲಿದ್ದರೆ, ಅದೇ ರೀತಿ ಪ್ರಪೋಸ್ ಮಾಡಿದ್ರ ತ್ರಿವಿಕ್ರಮ್, ಈ ಥರದ ಹಲವಾರು ಕ್ವಶನ್ಗಳಿದ್ರು. ಯಾಕಪ್ಪ ಅಂದರೆ ನೂರಿಪ್ಪತ್ತು ದಿನಗಳಲ್ಲಿ ನಾವು ಬಿಗ್ ಬಾಸ್ ಮನೆಯಲ್ಲಿ ಇವ್ರನ್ನ ನೋಡಿರೋದು ಒಂದು ಕಪಲ್ ಆಗಿ, ಅದೇ ರೀತಿ ಒಂದು ಫ್ರೆಂಡ್ಶಿಪ್ ಆಗಿ, ಅದೇ ರೀತಿ ಸಖತ್ತಾಗಿ ಚೆನ್ನಾಗಿ ಆಡ್ತಿದ್ರು, ಅದೇ ರೀತಿ ಜಗಳನೂ ಕೂಡ ಮಾಡ್ತಾಯಿದ್ರು. ಈ ಒಂದರ ಬೆನ್ನಲ್ಲಿ ತ್ರಿವಿಕ್ರಮ್ ಮತ್ತು ಇವರ ನಡುವಿನ ಸಂಬಂಧ ಯಾವ ರೀತಿ ಇದೆ, ಏನಾದರೂ ಮುಂದಿನ ದಿನಗಳಲ್ಲಿ ಮಾತು ಅಂದರೆ ಮದುವೆ ಆಗ್ತಾರಾ ಅನ್ನೋದು ಒಂದಿಷ್ಟು ಕ್ವಶನ್ಗಳು ಎಲ್ಲರಿಗೂ ಇದೆ. ಅದೇ ರೀತಿ ಬಿಗ್ ಬಾಸ್ ಮನೆಯಲ್ಲಿ ತ್ರಿವಿಕ್ರಮ್ ಇವರಿಗೆ ಪ್ರಪೋಸಲ್ ಮಾಡಿದ್ರು ಅಂತಲೂ ಕೂಡ ಒಂದಿಷ್ಟು ನ್ಯೂಸ್ ಇತ್ತು. ಇದ್ರ ಬಗ್ಗೆ ಗೋಲ್ಡ್ ಸುರೇಶು ಕೂಡ ಹೇಳಿದರು ಅಂತ ಹೇಳ್ಬೋದು. ಅದಕ್ಕೆ ಸ್ವಲ್ಪ ಬೇಜಾರು ಕೂಡ ಆಗಿದ್ರು ಭವ್ಯ ಗೌಡವರು ಪ್ರಪೋಸ್ ಮಾಡಿಲ್ಲ, I love you ಅಂತ ನಾರ್ಮಲ್ ಆಗಿ ಫ್ರೆಂಡಿಗೂ ಕೂಡ ಹೇಳ್ತಾರೆ, ಆದರೆ ಅದೇ ಥರ ಹೇಳಿದ್ದಾರೆ ಅನ್ನೋದು ಕೂಡ ಹೇಳಿದ್ರು ಅಂತ ಹೇಳ್ಬೋದು. ಅದೇ ರೀತಿ ಹಲವಾರು ಜನ ಹಲವಾರು ರೀತಿ ಕೂಡ ಮಾತಾಡಿದ್ರು ಅಂತ ಹೇಳ್ಬೋದು. ಇದರ ನಡುವೆ ಒಂದು ಮಾಧ್ಯಮದವರು ಒಂದು ಕ್ವಶನ್ನ ಕೇಳ್ತಾರೆ ಅಂತ ಹೇಳ್ಬೋದು. ಏನಪ್ಪ ಅಂದರೆ, ನೀವು ಮದುವೆ ಆಗಲ್ಲ ಅಂದಮೇಲೆ ನಿಮ್ಮ ಅಕ್ಕ ದಿವ್ಯಾ ಅವ್ರನ್ನ ಮದುವೆ ಮಾಡಿಸ್ತೀರಾ ತ್ರಿವಿಕ್ರಮ್ ಜೊತೆಗೆ ಅನ್ನೋ ಒಂದು ಕ್ವಶನ್ನ ಹಾಕ್ತಾರೆ ಅಂತ ಹೇಳ್ಬೋದು. ಇದಕ್ಕೆ ದಿವ್ ಭವ್ಯ ಗೌಡವರು ಏನಪ್ಪ ಅಂತ ಹೇಳ್ತಾರೆ, ಅದೇ ಒಂದು ಮಾಧ್ಯಮದಲ್ಲಿ ದಿವ್ಯಾ ಗೌಡವರು ಕೂಡ ಅದೇ ಸ್ಟ ಒಂದು ಇದರಲ್ಲಿ ಇರ್ತಾರೆ ಅಂತ ಹೇಳ್ಬೋದು. ಅದೇ ಟೈಮಿಗೆ ದಿವ್ಯಾ ಗೌಡರು ಮತ್ತು ಭವ್ಯ ಗೌಡರು ಏನಪ್ಪ ಆನ್ಸರ್ ಕೊಡ್ತಾರೆ ಅಂದರೆ, ಇದನ್ನು ನಾವು ಯೋಚನೆ ಮಾಡೋಕ್ಕಾಗಲ್ಲ, ಇಬ್ಬರು ನಡುವೆನೂ ಕೂಡ ಸರಿಯಾಗಿ ಆಗಬೇಕು, ಅಂದರೆ ಸರಿಯಾಗಿ ಮಾತುಕತೆ ಆಗಿರಬೇಕು, ಅದೇ ರೀತಿ ಮನೆಗಳು ಮಾತು ಕೂಡ ಮಾತುಕತೆ ಆಡಬೇಕಾಗತ್ತೆ. ಆ ಕಾರಣಕ್ಕೋಸ್ಕರ ಇದನ್ನು ನಾವೇನು ಹೇಳೋಕ್ಕಾಗಲ್ಲ ಅನ್ನೋದು ಕೂಡ ಹೇಳ್ತಾರೆ. ಇದು ಫಸ್ಟು ನಗಾಡ್ತಾರೆ ಅಂತ ಹೇಳ್ಬೋದು ಇಬ್ಬರು ಕೂಡ. ಯಾಕಪ್ಪ ಅಂದರೆ ಇಷ್ಟು ದಿವಸ ಭವ್ಯ ಗೌಡ ಮತ್ತು ತ್ರಿವಿಕ್ರಮ್ ನಡುವೆ ಒಂದಿಷ್ಟು ರಿಲೇಷನ್ಶಿಪ್ಪನ್ನು ಹುಟ್ಟಾಕಿದ್ರು ಈ ಸೋಷಿಯಲ್ ಮೀಡಿಯಾ ಆಗಿರಲಿ ಯಾರೇ ಆಗಲಿ. ಆದರೆ ಈಗ ಮತ್ತೊಮ್ಮೆ ಈಗ ಅವರ ಅಕ್ಕ ಬಿಗ್ ಬಾಸ್ ಮನೆಗೆ ಒಂದಿಷ್ಟು ಫ್ಯಾಮಿಲಿ ವೀಕಲ್ಲಿ ಬಂದರು, ಅದೇ ರೀತಿ ಅವಾಗಿಂದ ತುಂಬ ವೈರಲ್ ಆದರು, ಮುಂದಿನ ಸೀಸನ್ ಟ್ವೆಲ್ಲಿಗೆ ಕಂಟೆಸ್ಟೆಂಟ್ಸ್ ಆಗಿ ಬರ್ತಾರೆ ಅನ್ನೋದು ಕೂಡ ಭಾಳಷ್ಟು ರೂಮರ್ಸ್ಗಳನ್ನು ಹೊರಟಿದ್ರು. ಇದರಿಂದ ದಿವ್ಯಾ ಗೌಡರಿಗೆ ಸ್ವಲ್ಪ ಫೇಮಸ್ಸು ಸಿಗ ಸಿಕ್ತು, ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಟ್ರೆಂಡು ಕೂಡ ಆದರು ಅಂತ ಹೇಳ್ಬೋದು. ಇದೆಲ್ಲ ಆಗಿದ್ದು ರಜತ್ ಅವರಿಂದ ಅಂತ ಹೇಳ್ಬೋದು. ದಿವ್ಯಾ ಗೌಡ ಫೇಮಸ್ ಆಗೋಕ್ಕೆ ರಜತ್ ಅವರೇ ಕಾರಣ ಅಂತ ಹೇಳ್ಬೋದು. ದಿವ್ ಭವ್ಯ ಗೌಡಗಿಂತ ದಿವ್ಯಾ ಗೌಡರು ಸಖತ್ತಾಗಿದ್ದಾರೆ ಅನ್ನೋ ಒಂದಿಷ್ಟು ಸ್ಟೇಟ್ಮೆಂಟನ್ನು ಪಾಸ್ ಮಾಡಿದ್ರು ಅಂತ ಹೇಳ್ಬೋದು ಈ ಕಾರಣಕ್ಕೋಸ್ಕರ. ಅದಲ್ಲದೆ ಬಿಗ್ ಬಾಸ್ ಮನೆಯಿಂದ ಈಗ ಹೊರಗೆ ಬಂದಿದ್ದಾರೆ, ಕಂಟಿನ್ಯೂ ಇಂಟರ್ವ್ಯೂನು ಕೂಡ ಭವ್ಯ ಗೌಡರು ಮಾಡ್ತಿದ್ದಾರೆ. ಇದರಲ್ಲಿ ತ್ರಿವಿಕ್ರಮಿಗೂ ಕೂಡ ಕ್ವಶನ್ನ ಕೇಳಿದ್ದಾರೆ ಅಂತ ಹೇಳ್ಬೋದು. ತ್ರಿವಿಕ್ರಮಿಗೂ ಕೂಡ ನೀವು ಮದುವೆ ಆಗ್ತೀರಾ ಅಂತ ಕ್ವಶನ್ ಕೇಳಿದಾಗ ತ್ರಿವಿಕ್ರಮ್ ಹೇಳ್ತಾರೆ, ಭವ್ಯ ಗೌಡರು ನನ್ನಕ್ಕಿಂತ ಸಣ್ಣವಳು, ಅವಳನ್ನ ನಾನು ಮದುವೆ ಆಗೋಕ್ಕಾಗಲ್ಲ ಅಂತ. ಅದೇ ಟೈಮಲ್ಲಿ ಕೆಲವರು ಕೂಡ ಕೇಳ್ತಾರೆ, ಈಗ ದಿವ್ಯಾ ಗೌಡರನ್ನ ಮದುವೆ ಆಗ್ಬೋದು ಅಂತ. ಅದ್ರ ಬಗ್ಗೆಯೂ ಕೂಡ ತ್ರಿವಿಕ್ರಮ್ ಅವರು ಕೂಡ ಏನು ಹೇಳಲ್ಲ ಅಂತ ಹೇಳ್ಬೋದು. ಅದಕ್ಕೆ ನನ್ನ ಹತ್ರ ಉತ್ತರ ಇಲ್ಲ ಅಂತಲೇ ಹೇಳ್ತಾರೆ. ನಿಮಗೇನಿಸುತ್ತೆ, ಭವ್ಯ ಗೌಡರನ್ನ ಮದುವೆ ಆದರೆ ಸರಿ ಇರುತ್ತಾ ಅಥವಾ ರೀತಿ ದಿವ್ಯಾ ಗೌಡರನ್ನ ಮದುವೆ ಸರಿ ಇರುತ್ತಾ ಅಂತ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.